ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಏಳನೇ ತರಗತಿಯ ಗಣಿತ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ನೋಡಿ ಮಕ್ಕಳೇ, ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಒಂದನೇ ಪ್ರಾಬ್ಲಮ್ ಏನಿದೆ ಅಂದರೆ, ಮುಂದಿನ ವ್ಯವಹಾರಗಳಲ್ಲಿ ಉಂಟಾಗಿರುವ ಲಾಭ ಅಥವಾ ನಷ್ಟ ಎಷ್ಟು ತಿಳಿಸಿ ಹಾಗೂ ಪ್ರತಿ ಸಂದರ್ಭದಲ್ಲಿ ಶೇಕಡಾ ಲಾಭ ಅಥವಾ ಶೇಕಡಾ ನಷ್ಟ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎ ಬಿ ಸಿ ಡಿ ನಾಲ್ಕು ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನಾವು ಒಂದೊಂದಾಗಿ ಇವತ್ತೇನು ಮಾಡೋಣ, ಬಿಡಿಸೋಣ. ನೋಡಿ, ಒಂದು ಕೈತೋಟದ ಕತ್ತರಿಯನ್ನು ಎರಡುನೂರ ಐವತ್ತು ರೂಪಾಯಿಗೆ ಕೊಂಡು ಮುನ್ನೂರ ಇಪ್ಪತ್ತೈದಕ್ಕೆ ಮಾರಲಾಯಿತು. ಹಾಗಾದರೆ ಲಾಭ ಏನಾಯಿತು ಅಥವಾ ನಷ್ಟ ಆಯಿತೋ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಈಗ ನೋಡಿ, ಒಂದನೇ ಪ್ರಾಬ್ಲಮ್ ಏನಿದೆ ಅಂತಂದರೆ, ಕತ್ತರಿಯ ಕೊಂಡ ಬೆಲೆ, ಹೌದಾ? ಕತ್ತರಿಯ ಕೊಂಡ ಬೆಲೆ ಎಷ್ಟಿದೆ ಮಕ್ಕಳೇ ಅಂತಂದ್ರೆ ಎರಡು ನೂರ ಐವತ್ತು ರೂಪಾಯಿ. ಅದನ್ನು ಮಾರಿದ ಬೆಲೆ, ಕತ್ತರಿಯನ್ನು ಮಾರಿದರೆ ಮಾರಿದ ಬೆಲೆ ಎಷ್ಟಾಗಿದೆ ಅಂತಂದರೆ ಮೂರುನೂರ ಇಪ್ಪತ್ತೈದು ರೂಪಾಯಿ, ಹೌದಾ? ಈಗ ನಿಮ್ಗೆ ಗೊತ್ತಾಗ್ತದೆ, ಎರಡು ನೂರ ಐವತ್ತು ರೂಪಾಯಿ ಕೊಂಡ್ಕೊಂಡು ಮುನ್ನೂರ ಇಪ್ಪತ್ತೈದು ರೂಪಾಯಿಗೆ ಮಾರಿದ್ದೀವಿ ಅಂತಂದರೆ ನಮಗೆ ಏನಾಗಿದೆ, ಲಾಭ ಆಗಿದೆ ಅಂತ ಗೊತ್ತಾಗ್ತದೆ. ಹಾಗಾದರೆ ಲಾಭವನ್ನು ಕಂಡುಹಿಡಿಬೇಕಾದ್ರೆ ಒಂದು ಸೂತ್ರ ಇದೆ. ಲಾಭ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಓಕೆ, ಶಾರ್ಟಾಗಿ ಬರೆದಿದ್ದೀನಿ. ಮೂರುನೂರ ಇಪ್ಪತ್ತೈದು ರೂಪಾಯಿ ಮಾರಿದ ಬೆಲೆ ಇದೆ, ಹಾಗಾದರೆ ಎರಡು ನೂರ ಐವತ್ತು ರೂಪಾಯಿ ಕೊಂಡ ಬೆಲೆ ಇದೆ. ಹಾಗಾದರೆ ಲಾಭ ಎಷ್ಟಾಯಿತು? ಮುನ್ನೂರ ಇಪ್ಪತ್ತೈದರಲ್ಲಿ ಎರಡು ನೂರ ಐವತ್ತನ್ನು ಕಳೀರಿ ಮಕ್ಕಳೇ. ಐದು, ಐದರಲ್ಲಿ ಜೀರೋ ಹೋದರೆ ಐದಾಗುತ್ತೆ, ಎರಡರಲ್ಲಿ ಐದು ಹೋಗಲ್ಲ, ಹನ್ನೆರಡರಲ್ಲಿ ಐದು ಹೋದರೆ ಏಳು, ಜೀರೋ, ಅಂದರೆ ಎಪ್ಪತ್ತೈದು ರೂಪಾಯಿ ಆಯಿತು ನೋಡಿ. ಎಪ್ಪತ್ತೈದು ರೂಪಾಯಿ ಏನಾಯಿತು, ಇದು ಲಾಭ ಆಯಿತು. ಅವ್ರು ಇಷ್ಟೇ ಹೇಳಿಲ್ಲ, ಆಮೇಲೆ ಶೇಕಡಾ ಲಾಭ ಎಷ್ಟು ಆಯಿತು ಅಂತ ಕೇಳಿದ್ದಾರೆ. ಈಗ ಲಾಭ ಆಗಿದೆ ಅಂದರೆ ನಾವು ಶೇಕಡಾ ಲಾಭವನ್ನು ಕಂಡುಹಿಡಬೇಕು. ಶೇಕಡಾ ಲಾಭದ ಸೂತ್ರ ಏನಿದೆ? ಶೇಕಡಾ ಲಾಭ ಈಕ್ವಲ್ ಟು ಲಾಭ. ನಾವು ಲಾಭವನ್ನು ಶೇಕಡಾ ಲಾಭವನ್ನು ಕಂಡುಹಿಡಿತಾ ಇರ್ತೀವಲ್ಲ, ಅದಕ್ಕೆ ಲಾಭ ಬರ್ಕೋಬೇಕು, ಕೊಂಡ ಬೆಲೆ ಇಂಟು ಹಂಡ್ರೆಡ್. ಇದೇನು ಸೂತ್ರ ಇದು. ಶೇಕಡಾ ಲಾಭ ಮತ್ತು ಶೇಕಡಾ ನಷ್ಟದ ಸೂತ್ರವನ್ನು ನೀವು ತಿಳ್ಕೊಂಡಿರಬೇಕು. ಈಗ ಇದ್ರ ಪ್ರಕಾರ ನಾವು ಬೆಲೆಯನ್ನು ಹಾಕಬೇಕು. ಲಾಭ ಎಷ್ಟಾಗಿದೆ ನಮಗೆ? ಎಪ್ಪತ್ತೈದು ರೂಪಾಯಿ. ಕೊಂಡ ಬೆಲೆ ಎಷ್ಟಿದೆ? ಎರಡು ನೂರ ಐವತ್ತು ರೂಪಾಯಿ ಇಂಟು ಹಂಡ್ರೆಡ್. ನೋಡಿ, ಈಗ ನಾವು ಕಡತವನ್ನು ಹೊಡಿಬೇಕು. ಈ ಜೀರೋ ಈ ಜೀರೋ ಹೋಯಿತು, ಐದೆರಡಲೆ ಹತ್ತು, ಐದೈದಲೆ ಇಪ್ಪತ್ತೈದು, ಐದು ಒಂದಲೇ ಐದು, ಐದು ಒಂದಲೇ ಐದು, ಎರಡು ಉಳಿತು, ಐದೈದಲೆ ಇಪ್ಪತ್ತೈದು.
ಹೌದಾ? ಹದಿನೈದರಲ್ಲೇ ಮೂವತ್ತು. ಶೇಕಡಾ ಲಾಭ is equal to ಮೂವತ್ತು ಪರ್ಸೆಂಟ್. ನೂರಕ್ಕೆ ಮೂವತ್ತು ರೂಪಾಯಿ ಲಾಭ ಆಗಿದೆ ಅಂತ ಅರ್ಥ ಆಗುತ್ತೆ ಮಕ್ಕಳು. ಅರ್ಥ ಆಯ್ತಲ್ಲ? ಈ ರೀತಿ ಪ್ರಾಬ್ಲಮ್ ಇದು ಒಂದನೇದು. ನೆಕ್ಸ್ಟ್ ಎರಡನೇದು ಏನಿದೆ ನೋಡೋಣ. ನೋಡಿ, ಒಂದು ರೆಫ್ರಿಜರೇಟರನ್ನು ಹನ್ನೆರಡು ಸಾವಿರ ರೂಪಾಯಿಗೆ ಕೊಂಡು ಹದಿಮೂರು ಸಾವಿರದ ಐದುನೂರಕ್ಕೆ ಮಾರಲಾಯಿತು. ನೋಡಿ, ಬರ್ಕೊಳ್ಳೋಣ ಈಗ. ರೆಫ್ರಿಜರೇಟರ್ ರೆಫ್ರಿಜೆ ರೆಫ್ರಿಜರೇಟರ್ನ ಕೊಂಡ ಬೆಲೆ ಕೊಂಡ ಬೆಲೆ ಎಷ್ಟಿದೆ? ಹನ್ನೆರಡು ಸಾವಿರ. ಹೌದಾ? ಹಾಗಾದರೆ ಮಾರಿದ ಬೆಲೆ ಮಾರಿದ ಬೆಲೆ ಎಷ್ಟಿದೆ? ಹದಿಮೂರು ಸಾವಿರದ ಐದುನೂರು. ಈಗ ನೋಡಿ, ಇದು ಕೂಡ ಹಾಗೆ ಇದೆ, ಲಾಭ ಅಂತ ಆಗುತ್ತೆ, ಯಾಕಂದರೆ ಮಾರಿದ ಬೆಲೆ ಜಾಸ್ತಿ ಇರೋದ್ರಿಂದ. ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ಹದಿಮೂರು ಸಾವಿರದ ಐದುನೂರು ಮೈನಸ್ ಹನ್ನೆರಡು ಸಾವಿರ. ನೋಡಿ ಮಕ್ಕಳೇ, ಮೈನಸ್ ಮಾಡಿ ಜೀರೋ ಜೀರೋ, ಹತ್ತರಲ್ಲಿ ಐದು ಹೋದರೆ ಐದು, ಇಲ್ಲಿ ಕೈಲ ಇರುತ್ತೆ ಒಂದು. ಈ ರೀತಿ ಒಂದ್ರ ಕೆಳಗೆ ಒಂದು ಕಡೆ ಇಟ್ಕೊಂಡು ಮಾಡಿ ಒಂದು ಉಳಿತು. ಹೌದಾ? ಒಂದು ಸಾವಿರದ ಐದುನೂರು ಗೊತ್ತಾಗ್ಬಿಡುತ್ತದೆ ನಿಮ್ಗೆ. ಹನ್ನೆರಡು ಸಾವಿರ ರೂಪಾಯಿಗೆ ಮಾಡೀವಿ, ಹದಿಮೂರುವರೆ ಸಾವಿರ ರೂಪಾಯಿಗೆ ಅಂದ್ರೆ ಒಂದು ಸಾವಿರದ ಐದುನೂರು ರೂಪಾಯಿ ಲಾಭ ಆಯಿತು ಅಂತ ಕಳೆದು ಬರಿಬೇಕು. ಈಗ ಹಾಗಾದರೆ ಲಾಭ ಇದು ಇಷ್ಟು ಲಾಭ ಆಯಿತು. ಹಾಗಾದರೆ ಶೇಕಡ ಲಾಭ, ಶೇಕಡ ಲಾಭ ಸೂತ್ರ ಗೊತ್ತಿದೆ, ನಾನು ಪದೇ ಪದೇ ಅದನ್ನ ಬರೆಯಲ್ಲ. ಲಾಭವನ್ನು ಬರ್ಕೋಬೇಕು ಮೊದಲ. ಕೊಂಡ ಬೆಲೆ ಎಷ್ಟಿದೆ? ಹನ್ನೆರಡು ಸಾವಿರ ಇಂಟು ಹಂಡ್ರೆಡ್. ಹೌದಾ? ಇವೆರಡು ಜೀರೋ ಇವೆರಡು ಜೀರೋ ಹೋಗ್ತದೆ, ಈ ಜೀರೋ ಈ ಜೀರೋ ಹೋಗ್ತದೆ. ಇನ್ನು ಎರಡರಲ್ಲಿ ಕಟ್ತಾವೆ, ಎರಡು ಆರಲೆ ಹನ್ನೆರಡು, ಎರಡು ಏಳೇ ಹದಿನಾಲ್ಕು, ಒಂದು ಉಳಿತು, ಎರಡು ಐದಲೇ ಹತ್ತು, ಜೀರೋ. ನೆಕ್ಸ್ಟು ಆರೊಂದಲೇ ಆರು, ಆರೊಂದಲೇ ಆರು, ಆರೆರಡಲೆ ಹನ್ನೆರಡು, ಹದಿನೈದು ಇದೆ, ಮೂರು ಹದಿನಾಲ್ಕು ಹದಿನೈದು, ಮೂರು ಉಳಿತು, ಆರೈದಲೇ ಮೂವತ್ತು. ನಾನು ಕಟ್ತಾ ಹೊಡೆಯುವಾಗ ಪ್ರತಿಯೊಂದು ಸ್ಟೆಪ್ಪನ್ನು ಗಮನಿಸಿ ಮಕ್ಕಳೇ. ಒಂದು ನೂರ ಇಪ್ಪತ್ತೈದು ಏನಪ್ಪ ಅಂತಂದರೆ ಶೇಕಡ ಲಾಭ ಆಗುತ್ತೆ. ಹೌದಾ? ಆರೊಂದಲೇ ಕರೆಕ್ಟ್ ಇದೆಯಲ್ಲ? ಓಕೆ, ಶೇಕಡ ಲಾಭ ಹ್ಞೂ ಟ್ವೆಲ್ ಪಾಯಿಂಟ್ ಫೈವ್. ಮೂರನೇದು ಏನಿದೆ ನೋಡಿ, ಒಂದು ಕಪಾಟನ್ನು ಎರಡು ಸಾವಿರದ ಐದುನೂರಕ್ಕೆ ಕೊಂಡು ಮೂರು ಸಾವಿರಕ್ಕೆ ಮಾರಲಾಯಿತು. ಓಕೆ, ಈಗ ನೋಡಿ, ಕಪಾಟಿನ ಹ್ಞೂ ಕಪಾಟಿನ ಕೊಂಡ ಬೆಲೆ, ಕಪಾಟಿನ ಕೊಂಡ ಬೆಲೆ ಎಷ್ಟಿದೆ? ಎರಡು ಸಾವಿರದ ಐದುನೂರು. ಓಕೆ, ಕಪಾಟಿನ ಮಾರಿದ ಬೆಲೆ ಎಷ್ಟಿದೆ? ಮಾರಿದ ಬೆಲೆ ಎಷ್ಟಿದೆ? ಮೂರು ಸಾವಿರ. ಹೌದಾ? ಇದು ಕೂಡ ಏನಾಗ್ತಾ ಇದೆ ಮಕ್ಕಳೇ? ಲಾಭನ, ಹೌದಲ್ಲ? ಜಾಸ್ತಿ ಮಾರಿದ್ದೀವಿ, ನೋಡಿದರೆ ಗೊತ್ತಾಗ್ತದೆ ನಿಮಗೆ. ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ಎಷ್ಟಿದೆ? ಮೂರು ಸಾವಿರ. ಕೊಂಡ ಬೆಲೆ ಎಷ್ಟಿದೆ? ಎರಡು ಸಾವಿರದ ಐದುನೂರು. ಲಾಭ ಎಷ್ಟಾಯಿತು ಅಂತಂದ್ರೆ ಐದುನೂರು ಆಗುತ್ತೆ. ಮೂರು ಸಾವಿರ, ಎರಡೂವರೆ ಸಾವಿರ ರೂಪಾಯಿಗೆ ತೊಗೊಂಡಿವಿ, ಮೂರು ಸಾವಿರ ರೂಪಾಯಿಗೆ ಮಾರಿದ್ದೀವಿ, ಐದುನೂರು ರೂಪಾಯಿ ಲಾಭ. ಹಾಗಾದರೆ ಶೇಕಡ ಲಾಭ ಕಂಡುಹಿಡ್ಬೇಕಾದ್ರೆ ಐದುನೂರು ಅಫಾನ್ ಕೊಂಡ ಬೆಲೆ ಎರಡು ಸಾವಿರದ ಐದುನೂರು ಇಂಟು ಹಂಡ್ರೆಡ್. ಇವೆರಡು ಜೀರೋ ಇವೆರಡು ಜೀರೋ ಹೋತು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎರಡಲೇ ಐವತ್ತು ಜೀರೋ, ಇಪ್ಪತ್ತು ಪರ್ಸೆಂಟ್. ಶೇಕಡ ಲಾಭ ಎಷ್ಟಾಯಿತು ಮಕ್ಕಳೇ? ಇಪ್ಪತ್ತು ಪರ್ಸೆಂಟ್. ಲಾಭ ಐದುನೂರು ಆಗಿದೆ. ಓಕೆ, ಫೋರ್ತ್ ಒನ್ ಡಿ ಅಂತಿದೆ ನಿಮ್ಮಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ. ಒಂದು ಸ್ಕರ್ಟನ್ನು ಎರಡು ನೂರ ಐವತ್ತಕ್ಕೆ ಕೊಂಡು ಒಂದುನೂರ ಐವತ್ತಕ್ಕೆ ಮಾರಲಾಗಿದೆ. ನೋಡಿ, ಸ್ಕರ್ಟಿನ ಸ್ಕರ್ಟಿನ ಕೊಂಡ ಬೆಲೆ ಸ್ಕರ್ಟಿನ ಕೊಂಡ ಬೆಲೆ ಎಷ್ಟು? ಎರಡು ನೂರ ಐವತ್ತು ರೂಪಾಯಿ. ಹಾಗಾದರೆ ಮಾರಿದ ಬೆಲೆ ಮಾರಿದ ಬೆಲೆ ಒಂದು ನೂರ ಐವತ್ತು ರೂಪಾಯಿ. ಸ್ವಲ್ಪ ಇದೇನಾಗಿದೆ? ನಷ್ಟ ಆಗಿದೆ, ಹೌದಲ್ಲ? ಹಾಗಾದರೆ ನಷ್ಟ is equal to, first ನಷ್ಟ ಕಂಡುಹಿಡ್ಕೋಬೇಕು ನಾವು. ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ, ಅದರ ಅಪೋಸಿಟ್ ಇದು ಮಾರಿದ ಬೆಲೆ. ಕೊಂಡ ಬೆಲೆ ಎರಡು ನೂರ ಐವತ್ತಿದೆ, ಮಾರಿದ ಬೆಲೆ ಒಂದು ನೂರ ಐವತ್ತಿದೆ. ಹಾಗಾದರೆ ನಷ್ಟ ಒಂದು ನೂರಾಯಿತು ನೋಡಿ. ಓಕೆ, ನಷ್ಟ ಇದು. ಹಾಗಾದರೆ ಶೇಕಡಾ ನಷ್ಟದ ಸೂತ್ರ ಏನು? ಶೇಕಡಾ ನಷ್ಟ is equal to ನಷ್ಟ, ಅಲ್ಲಿ ಲಾಭ ಆಗಿದ್ರೆ ಲಾಭ ಬರಿತಿದ್ವಿ, ಇಲ್ಲಿ ನಷ್ಟ ಆಗಿದೆ ನಷ್ಟ, ಕೊಂಡ ಬೆಲೆ ಸೇಮ್ ಇದೆ ಇಂಟು ಹಂಡ್ರೆಡ್. ಓಕೆ, ನಷ್ಟ ಒಂದು ನೂರಾಗಿದೆ, ಕೊಂಡ ಬೆಲೆ ಎರಡು ನೂರ ಐವತ್ತಿದೆ ಇಂಟು ಹಂಡ್ರೆಡ್. ಈ ಜೀರೋ ಈ ಜೀರೋ ಹೋಯಿತು, ಐದು ಐದಲೇ ಇಪ್ಪತ್ತೈದು, ಐದೆರಡಲೆ ಹತ್ತು, ಐದು ಒಂದಲೇ ಐದು, ಐದೆರಡಲೆ ಹತ್ತು, ಸೊನ್ನೆ, ಎರಡೆರಡಲೆ ನಾಲ್ಕು, ಒಂದು ಜೀರೋ, ನಲ್ವತ್ತು ಪರ್ಸೆಂಟ್. ಎಷ್ಟಾಯಿತು ಮಕ್ಕಳೇ ನಷ್ಟ? ನಲ್ವತ್ತು ಪರ್ಸೆಂಟ್. ಅರ್ಥ ಆಯ್ತಲ್ಲ? ನೋಡಿ, ಇವು ಒನ್ ಒಂದೇ ಪ್ರಾಬ್ಲಮ್ಸ್ದಲ್ಲಿರ್ತಕ್ಕಂಥ ನಾಲ್ಕು ಲೆಕ್ಕಗಳು. ಓಕೆ, ಇನ್ನು ಸೆಕೆಂಡ್ ಏನಿದೆ ನೋಡಿ, ಮುಂದಿನ ಅನುಪಾತದ ಪ್ರತಿಯೊಂದು ಭಾಗವನ್ನು ಶೇಕಡಾಗೆ ಪರಿವರ್ತಿಸಿ ಅಂತ ಕೇಳಿದ್ದಾರೆ. ಅವುಗಳನ್ನು ಪರಿವರ್ತಿಸ್ತಾ ಹೋಗೋಣ. ಎರಡನೇ ಭಾಗದಲ್ಲಿರ್ತಕ್ಕಂಥ ಎ ಪ್ರಾಬ್ಲಮ್ಮು ನೋಡಿ ಮಕ್ಕಳೇ, ತ್ರೀ ಅನುಪಾತ ಮೂರು ಅನುಪಾತ ಒಂದಿದೆ. ಈಗೇನು ಮಾಡಬೇಕು ಅಂದರೆ ಮೂರು ಪ್ಲಸ್ ಒಂದು ಎಷ್ಟಾಗುತ್ತೆ? ಇದು ನಾಲ್ಕಾಗುತ್ತೆ. ಇದ್ರದ್ದು ಎಷ್ಟು ಶೇಕಡ ಆಗುತ್ತೆ, ಇದ್ರದ್ದು ಎಷ್ಟು ಶೇಕಡ ಆಗುತ್ತೆ ಅಂತ ಕಂಡುಹಿಡಬೇಕು. ಇದ್ರದ್ದು ಒಂದು ಸಾಮಾನ್ಯವಾಗಿ ನಾವು ಅದನ್ನು ಕೂಡಿಸ್ಕೋಬೇಕು ಫಸ್ಟಿಗೆ. ಆಗ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನೋಡಿ, ಈಗ ಒಂದೇದು ಕಂಡುಹಿಡಬೇಕಂದ್ರೆ ಮೂರು, ಇದು ಕೂಡಿಸ್ಕೊಂಡಿರ್ತಕ್ಕಂಥ ಮೊತ್ತ ಇಂಟು ಹಂಡ್ರೆಡ್, ನೂರಕ್ಕಂತ ಕಂಡುಹಿಡಬೇಕಲ್ಲ ನಾವು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಡಲೆ ಎಂಟು, ಎರಡು ಉಳಿತದೆ, ನಾಲ್ಕೈದಲೇ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು. ಇದು ಏನು ಎಪ್ಪತ್ತೈದು ಆಯ್ತು. ಅದೇ ಥರನಾಗಿ ಇಲ್ಲಿ ಒಂದಿದೆ ಅಲ್ಲ ನೋಡಿ, ಇದು ಒಂದಿದೆ ಅಲ್ಲ. ಇನ್ನು ಏನು ಮಾಡಬೇಕು? One one upon four into hundred, ನಾಲ್ಕು ಒಂದಲೇ ನಾಲ್ಕೆರಡಲೆ ಎಂಟು ಅಂದರೆ ಇಪ್ಪತ್ತೈದು ಪರ್ಸೆಂಟ್. ಇದು ಒಂದನೇ ಥರದ ಆನ್ಸರ್ ಇದು ಮಕ್ಕಳೇ, ಅರ್ಥ ಆಯ್ತಲ್ಲ? ಇನ್ನು ಬಿ ಅಂತಿದೆ ನೋಡಿ, ಅಲ್ಲಿ ತ್ರೀ ರೇಷೋ ಇದೆ, ಎರಡು ಅನುಪಾತ ಮೂರು ಅನುಪಾತ ಐದು. ಓಕೆ, ಈಗ ನೋಡಿ ಎರಡು ಪ್ಲಸ್ ಮೂರು ಪ್ಲಸ್ ಐದು ಎಷ್ಟಾಗುತ್ತೆ? ಐದು ಮೂರು ಎಂಟು ಎರಡು ಹತ್ತಾಯಿತು. ಈಗ ಒಂದೊಂದಾಗಿ ಕಂಡುಹಿಡಿಯೋಣ. ನಾವು ಎರಡು ಅನುಪಾ ಬಾಗಲೆ ಹತ್ತು ಇಂಟು ಹಂಡ್ರೆಡ್, ಜೀರೋ ಜೀರೋ ಎರಡು ಹತ್ತಲೆ ಇಪ್ಪತ್ತು ಪರ್ಸೆಂಟು. ಅದರಲ್ಲಿ ಎರಡನೇದೇನಿದೆ three upon ten into hundred ಮೂವತ್ತು. ನೆಕ್ಸ್ಟು ಐದು, five upon five upon ten into hundred ಐವತ್ತು. ಓಕೆ, ಇದೇ ತೆರನಾಗಿ ಇವು ಕೂಡ ಮಾಡಬೇಕು ನಾವು. ನೋಡಿ ಹೇಳ್ಬಿಡ್ತೀನಿ. ಮೂರನೇ ಪ್ರಾಬ್ಲಮ್ ನೋಡಿ, ಒಂದು ಪಟ್ಟಣದ ಜನಸಂಖ್ಯೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಐದುನೂರಕ್ಕೆ ಇಳಿಕೆಯಾಗಿದೆ. ಶೇಕಡಾ ಇಳಿಕೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೋಡಿ, ಶೇಕಡಾ ಇಳಿಕೆ ಬರೆದಿದ್ದೀನಿ. ಈಗ ಒಂದು ಪಟ್ಟಣದ ಜನಸಂಖ್ಯೆ ಇಪ್ಪತ್ತೈದು ಸಾವಿರ ಇದೆ, ಇಳಿಕೆ ಅದಕ್ಕಿರ್ತಕ್ಕಂಥ ಜನಸಂಖ್ಯೆ ಇಪ್ಪತ್ನಾಲ್ಕು ಸಾವಿರದ ಐದುನೂರು. ಹಂಗಾರೆ ಒಟ್ಟು ಟೋಟಲ್ ಎಷ್ಟು ಇಳಿಕೆ ಆಯಿತು, ಎಷ್ಟು ಕಡಿಮೆ ಆಯಿತು ಅಂತಂದರೆ ಐದುನೂರು ಕಡಿಮೆ ಆಯಿತು. ಅದನ್ನೇ ನಾವು ಈಗ ಏನು ಮಾಡಬೇಕು, ಇಳಿಕೆ ಟೋಟಲ್ ಜನಸಂಖ್ಯೆ ಇಂಟು ಹಂಡ್ರೆಡ್ ಮಾಡಿದರೆ ಎಷ್ಟು ಶೇಕಡ ಆಯಿತು ಅಂತಲೂ ನಾವು ಮಾಡ್ಬೋದು. ಇಲ್ಲಿ ನೋಡಿ, ಐದುನೂರು ಟೋಟಲ್ ಜನಸಂಖ್ಯೆ ಎಷ್ಟಿದೆ, ಇಪ್ಪತ್ತೈದು ಸಾವಿರ ಇತ್ತು. ಹಂಗಾರೆ ನೂರಕ್ಕೆ ಎಷ್ಟಾಗ್ತದೆ ಅನ್ನುವಂಥದ್ದು ಮಾಡಬೇಕು. ಈಗ ಇವೆರಡು ಜೀರೋ ಇವೆರಡು ಜೀರೋ ಹೋಗ್ತವ, ಈ ಜೀರೋ ಈ ಜೀರೋ ಹೋಗ್ತದೆ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎರಡಲೆ. ಶೇಕಡ ಎಷ್ಟು ಪರ್ಸೆಂಟ್ ಕಡಿಮೆ ಆಯಿತಪ್ಪ ಅಂತಂದರೆ ಎರಡು ಪರ್ಸೆಂಟ್ ಏನಾಗಿದೆ, ಶೇಕಡ ಇಳಿಕೆ ಕಂಡು ಬಂದಿದೆ. ಹಾಗಾದರೆ ನಾಲ್ಕನೇ ಪ್ರಾಬ್ಲಮ್ ಏನಿದೆ ನೋಡಿ, ಅರುಣ್ ಅರುಣು ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಒಂದು ಕಾರನ್ನು ಕೊಂಡನು. ಮುಂದಿನ ವರ್ಷ ಕಾರಿನ ಬೆಲೆ ಮೂರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಏರಿದರೆ ಶೇಕಡ ಏರಿಕೆ ಎಷ್ಟು ಅಂತ ಹೇಳಿದ್ದಾರೆ. ನೋಡಿ, ಕಾರಿನ ಕೊಂಡ ಬೆಲೆ ಇಷ್ಟಿದೆ, ಮಾರಿದ ಬೆಲೆ ಇಷ್ಟಿದೆ. ಹಾಗಾದರೆ ಮೊದಲು ನಾವೇನ ಏನು ಕೇಳಿದ್ದಾರೆ ಅವರು, ಶೇಕಡ ಏರಿಕೆ ಅಂದರೆ ಲಾಭ ಆಗಿದೆ ಅವನಿಗೆ, ಹೌದಾ? ಲಾಭ ಏರಿಕೆ ಅಂದ್ರೂ ಅದನ್ನು ಲಾಭ, ಲಾಭ ಅಂದರೆ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ.
ಮಾರಿದ ಬೆಲೆ ಮೂರು ಲಕ್ಷ ಎಪ್ಪತ್ತು ಸಾವಿರ, ಕೊಂಡ ಬೆಲೆ ಐವತ್ತು ಸಾವಿರ. ಗೊತ್ತಾಗುತ್ತೆ ಇಪ್ಪತ್ತು ಸಾವಿರ ಲಾಭ ಆಗಿದೆ ಅಂತ. ಇವು ಜೀರೋ ಜೀರೋ ಐದು ಐದು ಏಳರಲ್ಲಿ ಐದು ಹೋದರೆ ಎರಡು ಅಂತೇಳಿ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಆಯ್ತು. ಹಂಗಾದ್ರೆ ಶೇಕಡ ಅವ್ರು ಏನು ಕೇಳಿದ್ದಾರೆ, ಸೆ ಎಷ್ಟು ಶೇಕಡ ಏರಿಕೆ ಆಗಿದೆ ಅಂತಂದರೆ ಇದನ್ನು ನಾವು ಏರಿಕೆ ಅಂತಲೇ ಅನ್ಕೋಬೋದು ಅಥವಾ ಲಾಭನ ಅಂತಾದ್ರೂ ಅಂದ್ಕೊಳ್ರಿ, ಏರಿಕೆ ಅಂತಾರೆ ಅಂದ್ಕೊಳ್ರಿ. ಏರಿಕೆ ಕೊಂಡ ಬೆಲೆ ಇಂಟು ಹಂಡ್ರೆಡ್. ಎಷ್ಟು ಏರಿಕೆ ಆಗಿದೆ ಅಂದರೆ ಇಪ್ಪತ್ತು ಸಾವಿರ. ಕೊಂಡ ಬೆಲೆ ಎಷ್ಟೈತಿ? ಮೂರು ಲಕ್ಷ ಐವತ್ತು ಸಾವಿರ ಇಂಟು ಹಂಡ್ರೆಡ್. ಹೌದಾ? ಇವೆರಡು ಜೀರೋ ಇವೆರಡು ಜೀರೋ ಹೋತು, ಒಂದೆರಡು ಮೂರು, ಇವೆರಡು ಇವೆರಡು ಜೀರೋ ಹೋಯಿತು. ಹೌದಾ? ಈಗ ನೋಡಿ, ಐದು ಏಳೆ ಮೂವತ್ತೈದು, ಐದು ನಾಲ್ಕಲೆ ಇಪ್ಪತ್ತು, ಸೊನ್ನೆ, ಏಳು ಒಂದಲೇ ಏಳು, ನೋಡಿ ಏಳು ಐದಲೇ ಮೂವತ್ತೈದು, ಏಳು ಆರಲೇ ನಲ್ವತ್ತೆರಡು ಆಗ್ತದೆ, ಏಳು ಐದಲೇ ಮೂವತ್ತೈದು, ಮೂವತ್ತೈದು ಐದು ಉಳಿತದೆ, ಮತ್ತು ಐದು ಏಳೆ ಮೂವತ್ತೈದು. ಇಲ್ಲಾಂದರೆ ನೀವು ಈ ರೀತಿಯಾಗಿ ಮಾಡಿ, ಏಳು ಐದಲೇ ಮೂವತ್ತೈದು, ಐದು ಉಳಿತದೆ, ಐದು ಏಳೆ ಸಾರಿ ಐದೊಂದಲೇ ಹೋಗಲ್ಲ, ಜೀರೋ ಕೊಟ್ಟು ನಾವೇನು ಮಾಡ್ಬೋದು, ಮತ್ತು ಐದು ಏಳೆ ಮೂವತ್ತೈದು ಅಂತಾರೆ ಇಟ್ಕೋಬೋದು. ಇಲ್ಲ ಅಂತಂದ್ರೆ ಏನು ಮಾಡಿ, ಇಲ್ಲಿ ಏಳು ಶೇಷನು ಐದು ಉಳಿದಿದೆ, ಐದು ಇಷ್ಟು ಪರ್ಸೆಂಟ್ ಆದ್ರೂ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಕಾಣಿಸ್ತದೆ. ಹಾಂ, ಇಲ್ಲ ಅಂತಂದ್ರೆ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆದರೂ ಹಾಕ್ಕೊಳ್ಳಿ, ಐದು ಪೂರ್ಣಾಂಕ ಐದು ಏಳು ಅಂಶ ಪರ್ಸೆಂಟೇಜರ ಹಾಕೋರಿ. ಇಷ್ಟು ಏನಂದರೆ ಶೇಕಡ ಏರಿಕೆ ಆಗ್ತದೆ. ಇಲ್ಲಿ ನಲ್ವತ್ತು ಉಳಿದಿರ್ತಾರೆ, ಅದನ್ನು ಕಟ್ತಾ ಹೊಡಿಬೇಕು. ನಲ್ವತ್ತು ಅಪಾನ್ ಏಳು ಅಂತ ಇಟ್ಕೊಂಡು ಅದರದ್ದು ಭಾಗಾಕಾರ ಮಾಡಿ ನಾವು ಬರಿಬೇಕು. ಓಕೆ, ನೆಕ್ಸ್ಟು ಐದನೇ ಪ್ರಾಬ್ಲಮ್ ಏನಿದೆ ನೋಡಿ. ನಾನು ಒಂದು ಟಿ ವಿಯನ್ನು ಹತ್ತು ಸಾವಿರಕ್ಕೆ ಕೊಂಡು ಇಪ್ಪತ್ತು ಪರ್ಸೆಂಟ್ ಲಾಭಕ್ಕೆ ಮಾರಿದರೆ ನನಗೆ ದೊರೆಯುವ ಹಣವೆಷ್ಟು ಅಂತ ಕೇಳಿದ್ದಾರೆ. ನೋಡಿ, ಐದನೇ ಪ್ರಾಬ್ಲಮ್ಮು, ಟಿ ವಿಯ ಕೊಂಡ ಬೆಲೆ, ಟಿ ವಿಯ ಕೊಂಡ ಬೆಲೆ, ಟಿ ವಿಯ ಕೊಂಡ ಬೆಲೆ ಎಷ್ಟು? ಹತ್ತು ಸಾವಿರ. ಲಾಭ ಇಪ್ಪತ್ತು ಪರ್ಸೆಂಟ್. ಹೌದಾ? ಅವ್ರು ಏನು ಕೇಳಿದ್ದಾರೆ, ಎಷ್ಟು ಬೆಲೆಗೆ ದೊರೆಯುವ ಹಣವೆಷ್ಟು ಅಂತ. ಅಂದರೆ ನಮಗೆ ಎಷ್ಟು ಸಿಗ್ತದೆ, ಲಾಭ ಆಗಿದೆ ಇಷ್ಟು, ಅಂದ್ರೆ ನಮಗೆ ಎಷ್ಟು ಸಿಗ್ತದ ಅಂಥೇಳಿ ಈಗ ನಿಮ್ಗೆ ಗೊತ್ತಾಗ್ತದೆ. ನೂರಕ್ಕೆ ನೂರಕ್ಕೆ ಎಷ್ಟು ಲಾಭ ಆಗಿದೆ ನಮಗೆ? ಇಪ್ಪತ್ತು. ಅಂದರೆ ನಾವು ಅದರ ಕೊಂಡ ಬೆಲೆ ನೂರ ಇಪ್ಪತ್ತಾಗಿರ್ತದ ಅಂತ ಅನ್ಕೋತೀವಿ. ಹಂಗಾರೆ ನೂರಕ್ಕೆ ಇಪ್ಪತ್ತು ರೂಪಾಯಿ ಲಾಭ ಆಗಿದೆ ಅಂತಂದರೆ ಹತ್ತು ಸಾವಿರ ರೂಪಾಯಿಗೆ ನಮಗೆ ಎಷ್ಟು ಲಾಭ ಆಗ್ಬೋದು? ಹತ್ತು ಸಾವಿರ ರೂಪಾಯಿಗೆ ಎಷ್ಟು ಲಾಭ ಆಗ್ಬೋದು ಅಂತಂದರೆ ಹತ್ತು ಸಾವಿರ ಇಂಟು ಇಪ್ಪತ್ತು ಅಪಾನ್ ಹಂಡ್ರೆಡು ಮಾಡ್ಕೊಂಡ್ರೆ ನಮಗೆ ಎಷ್ಟಾಗ್ತದೆ ಅಂತ ಗೊತ್ತಾಗ್ತದೆ. ಎಷ್ಟಾಗ್ತದೆ? ಎರಡು ಎರಡು ಸಾವಿರ. ಎರಡು ಸಾವಿರ ಲಾಭ ಆಯಿತು ಕೊಂಡ ಬೆಲೆ ಅಂತಂದರೆ ನಮಗೆ, ಅಂದರೆ ಆ್ಯಕ್ಚುಲಿ ಅದು ನಮಗೆ ದೊರೆಯಬೇಕಾದ ಹಣ ಅಥವಾ ಮಾರಿದ ಬೆಲೆ ಅಂತಲೂ ಇಂಡೈರೆಕ್ಟಾಗಿ ಅವರು ಮಾರಿದ ಬೆಲೆಯನ್ನು ಕೇಳಿದ್ದಾರೆ. ಅದಕ್ಕೆ ಕೊಂಡ ಬೆಲೆ ಪ್ಲಸ್ ಲಾಭ ಕೂಡಿಸಿದ್ರೆ ಅಷ್ಟು ಬರುತ್ತೆ. ಕೊಂಡ ಬೆಲೆ ಎಷ್ಟಿದೆ? ಹತ್ತು ಸಾವಿರ ಪ್ಲಸ್ ಎರಡು ಸಾವಿರ is equal to ಹನ್ನೆರಡು ಸಾವಿರ ರೂಪಾಯಿ ಮಾರಿದ ಬೆಲೆ. ಓಕೆ, ಅರ್ಥ ಆಯ್ತಾ ಮಕ್ಕಳೇ? ಐದರವರೆಗೆ ನಾನು ಬಿಡಿಸಿದ್ದೀನಿ. ನೆಕ್ಸ್ಟು ಇನ್ನು ಉಳಿದ ಪ್ರಾಬ್ಲಮ್ಸ್ಗಳನ್ನು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. Okay, thank you for watching.